ನಮಸ್ತೆ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಶ್ರೀ ಗೊಲ್ಲಾಳೇಶ್ವರಿ ದೇವಿಯ ಜಾತ್ರೆಯ ದರ್ಶನ ಭಾಗ್ಯ ನಿಮಗಾಗಿ. ನಮ್ಮ ಒಂದು chitradurga ಜಿಲ್ಲೆ ಹಿರಿಯೂರು ತಾಲೂಕು ಧರ್ಮಪುರ ಹೋಬಳಿಯಲ್ಲಿ ಬರುವಂತಹ ಶ್ರೀ ಗೊಲ್ಲಾಳೇಶ್ವರಿ ಜಾತ್ರಾ ಮಹೋತ್ಸವವನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಈ ಒಂದು ಜಾತ್ರೆಗೆ ಬರುವಂತಹ ಭಕ್ತಾದಿಗಳು, ಬರಕ್ಕೆ ಆಗದೇ ಇರುವಂತಹ ಭಕ್ತಾದಿಗಳಿಗೆ ಈ ಒಂದು ವಿಡಿಯೋ ಮುಖಾಂತರ ದರ್ಶನ ಭಾಗ್ಯ ಕಲ್ಪಿಸುವಂತಹ ಒಂದು ಪ್ರಯತ್ನದಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾರೆಲ್ಲ ಈ ಒಂದು ವಿಡಿಯೋನ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಈ ಒಂದು ಶ್ರೀ ಗೊಲ್ಲಾಳೇಶ್ವರಿ ಜಾತ್ರಾ ಮಹೋತ್ಸವವನ್ನು ಡ್ರೋನಲ್ಲಿ ತೋರಿಸುವಂತಹ ಒಂದು ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ. ಹಾಗಾಗಿ ಬನ್ನಿ ವೀಕ್ಷಕರೇ, ಈ ಒಂದು ದೇವಿಯ ಜಾತ್ರೆಯ ಜನಸಂಖ್ಯೆ ಹಾಗೂ ಇಲ್ಲಿ ನಡೆಯುವಂತಹ ಪವಾಡಗಳು ಹಾಗೂ ಈ ಒಂದು ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ಸಂತಾನ ಭಾಗ್ಯ, ಉದ್ಯೋಗ, ಆರ್ಥಿಕ ಸಮಸ್ಯೆ ಹಾಗೂ ಆರೋಗ್ಯ ಇನ್ನಿತರ ಪ್ರತಿಯೊಂದು ಸಮಸ್ಯೆಗಳಿಗೆ ಅಮ್ಮನನ್ನು ಭಕ್ತಿಯಿಂದ ಬೇಡಿಕೊಂಡರೆ ಫಲವನ್ನು ನೀಡುವಂತಹ ದೇವಿ ಈ ಭಾಗದ ಒಂದು ಪವಾಡ ದೇವಿ ಎಂದೇ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ಒಂದು ಜಾತ್ರಾ ಮಹೋತ್ಸವನ ನೋಡ್ಕೊಂಡು ಬರೋಣ.
ಎಷ್ಟು ದಿನ ಮಾರ್ರೆ ನೋಡ್ತಾ?